ಡೈಲಿ ಟೈಮ್ಗೆ ಬರ್ತಿದ್ದ, ಇವತ್ತು ಯಾಕೋ ಬಂದೇ ಇಲ್ಲ ನಾವು. ತಡಿ, ಅವ್ನು ಫೋನರೇ ಮಾಡು. ಏ, ಎಲ್ಲಿದೆ?
ಮನ್ಯಾಗ.
ಸರ್ಕಲ್ ಕಡೆ ಬರಲ್ಲ ನಂದ.
ಹೊಂಟ ಬರ್ತನು, ಲೇಟ್ ಆಗತ್ತಟ.
ಲೇಟ್ ಆಗತ್ತಿ?
ಹ್ಞೂ.
ಆಯ್ತಾ, ಇಲ್ಲೇ ಕೂತಿರ್ತೀನಿ ಬಾನ.
ಹಾಂ ಹಾಂ, ಕುಂದ್ರು ಬನ್ನಿ ಉಂಟ.
ಹ್ಞೂ, ಹೆಂಗಾದ್ರೂ ಲೇಟ್ ಆಕತಿ ತಾನು ಅನ್ಕತನ. ಗೇಮ್ ರೀ ಆಡ್ನ, ಹೆಂಗ ರೊಕ್ಕ ಬರ್ತಾವು ಆಡ್ನು. ಏ ಬಂದುಪ್ಪ, ರೊಕ್ಕ ಬಂದು. ಅಂತ ಬಿಡ್ಬೇಕಾಗಿತ್ತು. ಯಪ್ಪ, ಈಗ ಬಿಟ್ಟಿನ ಭಾಳ ಬರ್ತಿತ್ತು. ಬರ್ಪ ಕುಂಡ್ರ.
ಏನು ನಡ್ಸಿ ದೋಸ್ತ?
ಗೇಮ್ ಆಡಾಕ್ತಾನೆ.
ಇದೇನು ಗೇಮ್ ಆಡ್ತಿರು?
ರೊಕ್ಕ ಬರ್ತಾವ ಇದರಲ್ಲಿ.
ರೊಕ್ಕ ಏನು ಬರ್ತಾವು?
ಏ ಬಂದು ನೋಡು.
ಹ್ಞೂ, ಈಗ ಬಂದು ನಾಳೆ ನಿನ್ನ ಗುಂಬಿಡ್ತಾವು.
ಏ ಬರ್ತಾವಳ.
ಏನು ಬರ್ತಾವು? ನ್ಯೂಸ್ದಾಗ ಕೇಳ್ತಿರಲ್ಲ, ಹ್ಯಾಕ್ ಆಕಾವು, ಅದಾಕವು, ಇದಕ್ಕಾವು ಅಂತಿರ್ತಾರೆ. ಏನು ನೀನು ಒಟ್ಟು?
ಅವ್ರು ಹೇಳ್ತಾರೋ, ಅವ್ರ ಇಂಥದ್ದು ಆಡ್ತಾರಲ್ಲ.
ಹ್ಞೂ, ಅವರೇ ಇಂಥವು ಆಡ್ತಾರ, ನೀವು ಆಡೋರ.
ಹ್ಞೂ ಹ್ಞೂ ಇದನ್ನೆಲ್ಲ ಉಪದೇಶ ನೀ ಹೇಳಬೇಡ, ನಡಿ ಅಂಗಡಿ ಕಡೆ ಹೋಗಿ ಬರೋನು.
ಹ್ಞೂ, ನಡಿ ಬಾ ಮತ್ತೆ. ಖರ್ಚಿನಿಂದ ನೋಡು ಮತ್ತೆ.
ಏನ ಬರ್ತೇವ, ನಾನ ಬರ್ಲಿ?
ನಾನೇ ಬಂದು ದೋಸ್ತ. ಈ ಕಡೆ ಆನ್ ಬಗ್ಗೆ ಬಂದಿಲ್ಲ ದೋಸ್ತ.
ಅಟ್ಯಾಕ್ ಅಂಟ್ಯಾಕ ಕೂತಿದ್ದೀನಿ, ಹೋಗಿ ಅಲ್ಲಿ.
ಹಂಗೆ ಕೂತೀನಿ ಮತ್ತೆ. ಈ ಕಡೆ ದೋಸ್ತ?
ಇಲ್ಲ, ಸ್ವಲ್ಪ ನಿಂತಕ ಕೆಲಸ ಇತ್ತು, ರೊಕ್ಕ ಬೇಕಾಯ್ತು ನಂಗೆ.
ರೊಕ್ಕ ಎದಕ್ಕೋ?
ನಂದು ಸ್ವಲ್ಪ ದೇನೆ ಆಗೈತಿ, ಅದಕ್ಕೆ ಅವ್ರು ಕೇಳಾಕ್ತಿದ್ರು, ಅದಕ್ಕೆ ನಿನ್ನ ಕಡೆ.
ತೇಣಿ ಎದ್ರ ಸಂಬಂಧ ಮಾಡಿದೆ?
ದೇನೆ ಆಗೈತೆ, ನಾನು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹಾಕೇನಿ.
ಹ್ಞೂ.
ಸ್ವಲ್ಪ ರೊಕ್ಕ ಬೇಕಾವ.
ಎಷ್ಟು ಬೇಕಾ ದೋಸ್ತ?
ಒಂದು ಲಕ್ಷ ಐವತ್ತು ಸಾವಿರ.
ಏ ಎದಕ್ಕೆ ದೇಣೆ ಮಾಡಿದೆ?
ಇಲ್ಲ, ಸ್ವಲ್ಪ ಅಡ್ಚಣೆ ಇತ್ತಾಳ ಅಲ್ಲಿ ಒಬ್ರು ಕೂಡ ಅದಕ್ಕೆ ಮತ್ತೊಬ್ರ ಕಡೆ ಹೆಸರು ಕೊಟ್ಟನಿ.
ಹ್ಞೂ.
ಮಕ.
ಮತ್ತು ನಿನಗೆ ಅವತ್ತೇ ಹೇಳಿ ನಾ ಗೇಮ್ ಆಡಬೇಡ, ಅವತ್ತ ಹೇಳಿ ನಿನಗೆ.
ಹ್ಞೂ.
ಓದವ್ರು ನೀವೆಲ್ಲ ಗೇಮ್ ಆಡ್ಬೇಡ ಹೇಳ್ರು ಕೇಳಲಿಲ್ಲ ನೀ.
ಗೇಮ್ದಾಗ ಹೋಗಿದ್ದು ಅಲ್ಲ, ನೀ ಕುಡೋದು ಕುಡೋದು ಆಕೈತಲ್ಲ ನಿಂಗೆ?
ಕುಡ್ದಾಕತ್ಲೆ.
ನಿಂದ ಕೂಡ ಈಗ ಗಾಡಿ ಮಾರಿ ನೀನು ಕೊಡ್ತೀನಿ ನಿಂದೆಂತ.
ಗಾಡಿ ಯಾಕೆ ಮಾಡ್ತೀಯ? ಗಾಡಿನ ನಾನೇ ಇಟ್ಕೋತ್ನು, ರೊಕ್ಕ ಕೊಡ್ತೀನಿ ನಿನಗೆ.
ಹ್ಞೂ. ಎಷ್ಟು ಕೊಡ್ತಿ?
ರೊಕ್ಕ ರೊಕ್ಕ ಒಂದು ಲಕ್ಷ ಕೊಡ್ತೀನಲ್ಲ, ಗಾಡಿ ನನಗೆ ಅನ್ಕ ಹೊಡೆದಾಡ್ಲಕ್ಕಿರ್ಲಿ.
ಹಾಂ. ಹಾಂ, ಗಾಡಿ ನನಗೆ ಬೇಕಾದಾಗ ಕೊಡಕ್ಕೆ ಅದನ್ನ.
ಬೇಕಾದಾಗ ಏನನ್ಲಕ್ಕ ನಿಂತಕ ಇರಲಿ ಗಾಡಿ ಅದ, ನನಗೆ ಬೇಕಾದಾಗ ಕೊಡಕೇನಿ.
ಹಾಂ.
ನಿನಗೆ ಯಾರು ಕಟ್ರೆ ಫೋನ್ಪೇ ಮಾಡಿಸ್ನ, ಹ್ಞೂ ದೌಡ್ ಮಾಡ್ತೀನಿ.
ಹಾಂ, ಅದ್ರ ದೌಡ್ ಮಾಡ್ಸ, ಅವರು ಭಾಳ ಫೋನ್ ಹಚ್ಚಾಕ್ತಾರು.
ನನಗೂ ಕೊಳೆಮದಾಗ ಬ್ಯಾರೆದಾಗ ಇಸ್ರು ಕೊಡ್ಲಾತೇನೆ, ಜಲ್ದಿ ಕೊಡ್ಬೇಕು ಮತ್ತು ನೀ.
ಹಾಂ. ಹಾಂ ಹಾಂ.
ಹೋಗೋಣ ಬಾ.
ಯಾವಾಗ ಬಂದೇವ ದೋಸ್ತ?
ಈಗ ಬಂದ
ಯಾಕೆ ಡಲ್ ಆಗಿಲ್ಲ?
ದೋಸ್ತ ಒಬ್ಬ ರೊಕ್ಕ ತೊಗೊಂಡ ಒಟ್ಟ ಕೊಡುವಲ್ಲ ಏನು, ನನಗರ ಅಡ್ಚಣೆ ಭಾಳ ಐತಿ, ಭಾಳ ಇದನ್ನ ಮಾಡ್ಲತ್ತಾನ, ಕೊಡುವಲ್ಲ ಏನು ಒಟ್ಟ.
ಯಾವಾಗ ತೊಗೊಂಡಾನ?
ಭಾಳ ದಿವಸ ಒಂದು ಮೂರು ತಿಂಗಳು ಆತನ.
ಮೂರು ತಿಂಗಳಾತು?
ಹಾಂ ಅಣ್ಣ,
ತಿಂಗಳಾತು.
ನೀರೇ ಹೇಳಕ್ಕೆ ಪಾಲ ಅಣ್ಣ, ಇಲ್ಲೇ ಅದ.
ಎಲ್ಲಿದಾನ? ಆ ರಂಗವಾನ ಬನ್ನಿಗಪ್ಪ
ಹಾಂ ಅಣ್ಣ,
ಚಂದ ಐತಿ ನೋಡ್ರಿ ಇಂಥದ್ದು ನಾವು ತರಬೇಕಾಯ್ತಿ ಗಾಡಿ.
ತರಬೇಕಾಗಿತ್ತು ಪ್ಲೀಸ್.
ದೋಸ್ತ. ನನ್ನ ದೋಸ್ತನ ರೊಕ್ಕ ತೊಗೊಂಡಿದ್ದಿತ್ತ, ಮತ್ತು ಮತ್ತೆ ಕೊಡವಲ್ಲ ಯಾಕ?
ತೊಗೊಂಡೇನು. ನಂದು ಸ್ವಲ್ಪ ಅಡ್ಚಣೆ ಐತೆ, ನಾ ಕೊಡ್ತೀನಿ.
ಅಲ್ಲೋ ಮೂರು ತಿಂಗಳಾತತ್ ಮತ್ತೆ ತೊಗೊಂಡ, ಮತ್ತು ಅವ್ನ ಪ್ರಾಬ್ಲಮ್ ನೀ ಅರ್ಥ ಮಾಡ್ಕೋಬೇಕಲ್ಲ.
ಕೊಡ್ತನ, ಅಡ್ಚಣೆ ಐತಿ, ನಾನು ಕುಡ ಕೊಡತ್ನ ಅಂತ ಹೇಳೇನಿಲ್ಲ ನಾವಾಗ.
ಏನು ಅಡ್ಚಣಿ ಈಗ ಅವಂಗ ಪೂರಾ ಈಗ ಬಂದ ಏನು ಪ್ರಾಬ್ಲಮ್ ಐತಿ ನೋಡು, ಅವ್ನು ಬಂದು ನನ್ನ ಮುಂದೆ ಹೇಳ್ಯಾನ, ಈಗ ಹೆಂಗೆ ಮಾಡೋದು?
ಹಿಂಗೆ ಬಿಗಿ ಹಾಕ್ಯಾರ ಕೊಡಲ್ಲ ನೋಡಿ ನಾನು.
ಕೊಡಂಗಿಲ್ಲ ಅಂದ್ರೆ ಮೂರು ತಿಂಗಳ ತೊಗೊಂಡು
ಕೊಡಲ್ಲ.
ಮಾತ್ ಮಾತಾಗೆ ಇರ್ಬೇಕ, ಮೈ ಸುತ್ತು ಎಲ್ಲ ಬರೋದ ಇರಂಗಿಲ್ಲ.
ನೋಡ್ ದೋಸ್ತ, ರೊಕ್ಕ ಕೊಡ.
ನೀವು ಹಿಂಗೆ ಬಿಗಿ ಹಾಕ್ಯಾರ ಕೊಡಲ್ಲ ನೋಡ್ ನಾ ರಾಮಡಿ ಅದನ್ನ.
ನೀ ಮತ್ತೆ ರೊಕ್ಕ ತೊಗೊಂಡು ಎಷ್ಟು ದಿನ ಆತ?
ಮೂರು ತಿಂಗಳು ಆಯ್ತು, ನಾ ಕೊಡ್ತನ ಅಂತ ಹೇಳೇನಿಲ್ಲ ಅವನ, ಕೊಡಲ್ಲ ಅಂತ ಹೇಳೇನ.
ಈಗ ಕೊಡಬೇಕೀಗ.
ಇಲ್ಲ, ಕೊಡಲ್ಲ, ರೊಕ್ಕ ಕೊಡಲ್ಲ. ನೀವು ನನ್ನ ಒತ್ತಾರಿಲ್ಲ, ನಿನ್ನ ನಿನ್ನ ಕಳಿಸ್ತವನ ಇಬ್ರು ಒಂದ್ ಕೈ ನೋಡ್ಕೊಂಡ ಬಿಡ್ತ ನಾನು.
ಇಂಥ ನೋಡ್ಕೋ ಅವ್ರನ್ನ ಭಾಳ ಮಂದಿ ನೋಡಿ ಹೋಗಿ ದೋಸ್ತನ, ನೋಡಕ್ಕೆ ಹೋಗ.
ನೋಡಕ್ಕೆ ನೋಡ್ಕೊಂಡ ಬಿಡ್ತನ. ದೋಸ್ತ ಅನ್ನೋದು ಮರ್ತ ಮತ್ತೊಬ್ಬನ ಕರೆಸಿ ನನ್ನ ಎದೆ ಮೇಲೆ ಅಂಗಿ ಹಿಡಿಸಿದ್ವ ನೀ. ಇನ್ನು ವಾರದಾಗ ನಿನಗೂ ಒಂದು ಗತಿ ಕಾಣಿಸ್ತಾನ, ನನ್ನ ಎದೆ ಮೇಲೆ ಅಂಗಿ ಹಿಡ್ದಾಗೂ ಒಂದು ಗತಿ ಕಾಣಿಸ್ತಾನ. ನಿನಗೊಂದು ಗತಿ ಕಾಣಿಸ್ರ ನಿನ್ನ ಕೊಡೋ ರೊಕ್ಕನ ಹತ್ತಲ್ಲ, ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್. ಇನ್ನು ವಾರದಾಗ ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತಾನ, ಬಿಡುದ ಇಲ್ಲ.
ಇವತ್ತು ಮಧ್ಯಾಹ್ನ ಹೆಂಗಾರೆ ಮಾಡಿ ಅವ್ನು ಕರ್ಸಬೇಕ, ಕರೆಸಿ ರೊಕ್ಕದ ಒಂದು ನಿರ್ಣಯ ಮಾಡ್ಬೇಕದನ್ನ. ಏನಾರೇ ಮಾಡೋಣ ಇವತ್ತು. ಒಟ್ಟು ಫೋನ್ ಹಚ್ತೀನಪ್ಪ. ದೋಸ್ತ ಎಲ್ಲಿದೆ?
ಮನ್ಯಾಗದ್ನ.
ಇವತ್ತ ಮಧ್ಯಾಹ್ನ ಸ್ವಲ್ಪ ಗುಡಿ ಕಡೆ ಬರ್ತೇನ?
ಹ್ಞೂ, ಬರ್ತನಲ್ಲ.
ಒಟ್ಟ ರೊಕ್ಕದ ಮಾತಾಡೋದೈತಿ.
ಅದ್ರದ್ದೇನು ಮಾತಾಡ್ದೈತಿ, ರೊಕ್ಕ ಕೊಡಬೇಕಲ್ಲ ಆತರ್ನ.
ಅದ ಕೊಡ್ತಾನೋ, ಅದ್ರ ಬಗ್ಗೆನ ಮಾತಾಡೋದೈತಿ ಬಾ.
ಹ್ಞೂ, ನನಗೆ ಬೇಕು ನೋಡು.
ಒಟ್ಟು ಕೊಡ್ತೀನಿ ಬಾ ಇವತ್ತು.
ಹ್ಞೂ, ತ ಕೊಡಬೇಕು ನೋಡು ಮತ್ತೆ.
ಹಾ ಕೊಡ್ತಾನ ನಿನಗ, ಹೆಂಗ ಬೇಕಲ್ಲ ಹಂಗ ಕೊಡ್ತಾನ. ನನ್ನ ಎದೆ ಮೇಲೆ ಅಂಗಿ ಹಿಡಿಸಿದಿಲ್ಲೋ ನೀ, ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತಾನ, ಬಿಡಂಗ ಇಲ್ಲ ಇವತ್ತು. ಇವತ್ತು ಮಧ್ಯಾಹ್ನನ ಲಾಸ್ಟ್ ಮಧ್ಯಾಹ್ನ ನಿನ್ನ.
ರೊಕ್ಕ ಯಾವಾಗ ಕೊಡೋ ದೋಸ್ತ್ ನೀ?
ಇನ್ನೊಂದು ವಾರದಾಗ ಕೊಡ್ತೀನಿ.
ವಾರ ತಿಂಗಳ ಹೇಳಾಕುಂತ ರೊಕ್ಕ.
ಇಲ್ಲೋ, ಈಗ ನನಗೂ ರೊಕ್ಕಿಲ್ಲ.
ರೊಕ್ಕ ಇಲ್ಲ ಮತ್ತೆ ಕೊಡ್ಬೇಕೀಗ, ನನಗೂ ಅರ್ಜೆಂಟ್ ಐತಿ.
ಕೊಡ್ತಾನೋ, ಇನ್ನೊಂದು ವಾರದಾಗ ಕೊಡ್ತನಲ್ಲ.
ಏ ಏನು ನೀ ವಾರ ತಿಂಗಳ ಎಲ್ಲ ಹೇಳ್ಬೇಡ, ನಂಗೆ ರೊಕ್ಕ ಬೇಕು ಸದ್ಯ ಈಗ.
ಕೊಡಂಗಿಲ್ಲ ನೋಡ್ನ.
ನನ್ನ ರೊಕ್ಕ ನನಗೆ ಕೊಡಂಗಿಲ್ಲತ್ತೇವ ನೀ.
ಎದೆ ಮ್ಯಾಗೇನ ಅಂಗಿ ಹಿಡೋದು ಕೇಳೋದು ಸರಿ ಅಲ್ಲ ದೋಸ್ತ.
ನನ್ನ ರೊಕ್ಕ ಕೊಡಾಕೋ, ನಾ ಯಾಕೆ ನಿನ್ನ ಎದೆ ಮ್ಯಾಗ ನಂಗೆ ಹಿಡಿತೀನ?
ಏ ಕೊಡಂಗಿಲ್ಲ ನಿನ್ನ ರೊಕ್ಕ.
ಕೊಡಂಗಿಲ್ಲ ಅಂದ್ರೆ ಹೆಂಗೆ? ಇಸ್ಕೊಳ ಮುಂದೆ ಇದು ಮಾಡಿ ಬಂದಿರ್ತಿರಲ್ಲ ಮತ್ತೆ.
ಏ ಕೊಡ್ತನಂತ ಹೇಳ್ರಿ, ಸಮಾಧಾನ ಇಲ್ಲ ನಿಂಗ. ಏ ಕೊಡಂಗಿಲ್ಲ ನೋಡ್ನ.
ಕೊಡಂಗಿಲ್ಲ ಅಂದ್ರೆ ಜಗಳ ಆಗೋದು ಹೇಳ್ತನ.
ಏನ್ ಬಡ್ಯಾವದೇನ?
ಹಾಂ.
ನನ್ನ ಎದೆ ಮೇಲೆ ಅಂಗಿ ಹಿಡಿತಾವ? ಹಾ, ನನ್ನ ಬಿಡಿತಾನೋ? ಹಾ.
ಏ.
ಆ ಆ.
ದೋಸ್ತ, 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 ಏ ದೋಸ್ತ, ದೋಸ್ತ, ದೋಸ್ತ.